ತುಂಬಾ ಚೆನ್ನಾಗಿದೆ, ನೀವು ನೋಡಿ.
Blockbuster, blockbuster.
ತುಂಬಾ ಚೆನ್ನಾಗಿದೆ.
Cinema thousand fix.
ಚೆನ್ನಾಗಿದೆ mark movie. ಆದ್ರೆ ಸುದೀಪ್ ಸರ್ ಈ ಸತಿ ರೋಲ್ ಮಸ್ತಾಗಿ ಮಾಡಿದ್ದಾರೆ. ಮತ್ತೆ ಏನಂದ್ರೆ ನಾ ಕನ್ನಡ ಜನತೆ ಹೇಳ್ತಾರೆ ಅಂದ್ರೆ, ಯಾರೇ ಸರಿ ಹೋದ್ರೆ ಫಿಲಂ ಸೂಪರ್ ಆಗಿದೆ, ಚೆನ್ನಾಗಿ ಬೇಜಾರಿಲ್ಲ, ಪೈರಸಿ ಮಾಡಬೇಡಿ. ಮತ್ತೆ ಯಾರು ಪೋಸ್ಟ್ ಹಾಕಿದ್ರೆ ಕಮೆಂಟ್ ಮಾಡಬೇಡಿ. ನನಗೆ ಆಲ್ರೆಡಿ ಕಮೆಂಟ್ ಮಾಡಿದ್ರೆ, ನಾನು ಸುದೀಪ್ ಬಾಸ್ಗೆ ಸಪೋರ್ಟ್ ಮಾಡಿದ್ರೆ ಬ್ಯಾಡ್ ಬ್ಯಾಡ್ ಕಮೆಂಟ್ ಹಾಕ್ತಾರೆ. ಕಮೆಂಟ್ ಮಾಡ್ ಮಾಡೋದು ನಿಲ್ಸಿ, ಫ್ಯಾನ್ ವಾರ್ ನಿಲ್ಸಿ, ಫ್ಯಾನ್ ವಾರ್ ನಿಲ್ಸ್ಬೇಕು. ಮತ್ತೆ ಪೈರಸಿ ಮಾಡಬೇಡಿ. ಈಗ ಎಷ್ಟೋ ಫಿಲಮ್ ಕನ್ನಡ ಫಿಲಮ್ ಓಡ್ತದೆ, ಬೆಳೀತದೆ. ಆದ್ರೆ ತಮಿಳ್ನಾಡು ಫಿಲಮ್ಗೆ ಹೋದ್ರೆ ಫ್ಯಾನ್ ವಾರ್ ಮಾಡಲ್ಲ. ಇಲ್ಲಿ ಬಂದಾಗ ನಮ್ಮ ಕನ್ನಡಿಗರಾಗಿ ಫ್ಯಾನ್ ವಾರ್ ಮಾಡ್ತಾರೆ, ಪೈರಸಿ ಮಾಡ್ತಾರೆ. ಪೈರಸಿ ನಿಲ್ಸೋದು ಅಷ್ಟೇ. ಯಾಕಂದ್ರೆ ಯಾಕಂದ್ರೆ ನಾವೆಲ್ಲ ಕನ್ನಡಿಗರೇ. ಕನ್ನಡಿಗರೇ ಬಿಟ್ಟು ಬೇರೆ ದೇಶ ನಾವಿಲ್ಲ. ನಮಗೆಲ್ಲ ಮಾರ್ಕಿಗೆ ಹಂಡ್ರೆಡ್ ಹೋಗ್ಲಿ ಪಕ್ಕ ಬ್ಲಾಕ್ ಬಸ್ಟರ್ ಮೂವಿ.
ಹಾಯ್, ತುಂಬಾ ಚೆನ್ನಾಗಿದೆ ಸರ್. ಆಕ್ಟಿಂಗ್ ಸೂಪರ್ ಆಗಿದೆ. ಯಾ, ತುಂಬಾ ಚೆನ್ನಾಗಿದೆ. It is very much.
ಚೆನ್ನಾಗೈತೆ, ಮೂವಿ ಬೆಸ್ಟ್ ಐತೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಿಚ್ಚ ಸುದೀಪ್. ಆಕ್ಷನ್ ತುಂಬಾ ಸ್ವಾಗ್ ಆಗಿದೆ. Hundred percent blockbuster. Sudeep ಅವರೇ ಸ್ಪೆಷಲ್, ಮಾಡರ್ನ್ ಡೇ ದಾದಾ.
ಮಸ್ತಾಗಿತ್ತು, ಸೈಕ್ ಮಾತ್ರ ಇತ್ತು. ಅವ್ರ ಹೇರ್ ಸ್ಟೈಲು, ಅವ್ರ ಗತ್ತು, ಅವ್ರ ಸ್ವ್ಯಾಗು ಮಸ್ತಾಗಿತ್ತು. ಎಲ್ಲರೂ ಬಂದು ನೋಡಿ. ಈ ಸಲ ಬ್ಲಾಕ್ ಬಸ್ಟರ್ ಮಾರ್ಕ್. ಜೈ ಕಿಚ್ಚ ಬಾಸ್.
ಚೆನ್ನಾಗಿದೆ ಮೇಡಮ್, ಸೂಪರ್.
ನೋಡ್ಬೋದು, ಚೆನ್ನಾಗೈತೆ. Block buster, block buster.
ಚೆನ್ನಾಗಿದೆ ಸರ್, ಸೂಪರ್ ಫಿಲಿಂ.
ಚೆನ್ನಾಗಿದೆ ಮೇಡಮ್ ಫಿಲಮ್.
ಮ್ಯಾಮ್, ಮೂವಿ ತುಂಬಾ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಅನ್ಎಕ್ಸ್ಪೆಕ್ಟೆಡ್, ಸೂಪರ್ ಆಗಿದೆ. ಎಲ್ಲ ನೋಡ್ಲೇಬೇಕು ಮ್ಯಾಮ್. ಕನ್ನಡ ಫಿಲಮ್ ಎಂಕರೇಜ್ ಮಾಡಿ ದಯವಿಟ್ಟು. Thank you.
ಚೆನ್ನಾಗಿದೆ. The villain ಕಿಂತ ಫುಲ್ ಚೆನ್ನಾಗಿದೆ. ನಮ್ ಬಾಸ್ ಕಿಚ್ಚ, ನಾನಂತೂ ಹುಚ್ಚ.
ಸೂಪರ್ ಆಗಿತ್ತು.
ಏನ್ ಹಾಕ್ಸಿದೀನಿ ಹೇಳಿ? ಅಷ್ಟೇ. ಸೂಪರ್ ಆಗಿತ್ತು. ಡೈಲಾಗ್ ಹತ್ತು ಹಾರ್ಕೊಂಬರ್ಬೋದು, ಚಿರತೆ ಓಡೋದ್ ಲೇಟ್ ಆಗ್ಬೋದು, ಅದು ಸೂಪರ್ ಡೈಲಾಗು.
Full meals.
ಆ mark movie ಈಗ ತಾನೇ ನೋಡ್ಕೊ ಬಂದಿದ್ದು. ಆಕ್ಷನ್ ಮೂವಿ ಮಸ್ತಾಗಿದೆ. ಅದ್ರಲ್ಲೂ ಕಮರ್ಷಿಯಲ್ ಆಗಿ ಎಂಟ್ರಿ ಅಂತ ಇನ್ನೂ ಮಸ್ತಾಗಿದೆ. ಎಲ್ಲರೂ ಆಕ್ಟಿಂಗ್ ಚೆನ್ನಾಗಿ ಮಾಡೋ, ಅದ್ರಲ್ಲಿ ನವೀನ್ ಚಂದ್ರ ಅವರು ವಿಲನ್ ಮಸ್ತಾಗಿ ಮಾಡೋರು. ಮಾತ್ರ ಇಬ್ಬರಿಗೂ ಆಕ್ಷನ್ ಸೀಕ್ವೆನ್ಸ್ ಸರಿಯಾಗಿ ವರ್ಕ್ ಆಗಿದೆ. ಅದ್ರ ಜೊತೆ ಎಮೋಷನ್ ಅನ್ನೋದೊಂದು ತುಂಬಾ ಚೆನ್ನಾಗಿ ಕನೆಕ್ಟ್ ಮಾಡೋರೆ. ಎಮೋಷನ್ ಅಲ್ಲಿ ಬಾಸ್ ಸಖತ್ ಆಕ್ಟಿಂಗ್ ಮಾಡೋರೆ. ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಒಂದು ಹೊಸ ಜರ್ನಿ, ಒಂದು ಹೊಸ ಮೂವಿ, ಒಂದು ಹೊಸದಾಗೆ ಪ್ರಯತ್ನ ಪಟ್ಟವ್ರೆ. ಹಳೇದಂತೂ ಮ್ಯಾಕ್ಸ್ ಮಾರ್ಕ್ ಎರಡು ಒಂದೇ ತರ ಐತೆ ಅಂತ ಎಲ್ಲ ಹೇಳ್ತಿದ್ದಾರೆ. ಒಂದೇ ಮಾತು ಹೇಳಕ್ ಇಷ್ಟಪಡ್ತೀವಿ, ಮಾರ್ಕ್ಸ್ ಮಾರ್ಕೆ ಬೇರೆ, ಮ್ಯಾಕ್ಸೇ ಬೇರೆ. ಇದಕ್ಕೂ ಇದಕ್ಕೂ ಕಂಪೇರ್ ಇಲ್ಲ. ಇದೇ ಬೇರೆ ಮೂವಿ, ಅದೇ ಮೂವಿ. ಜಾನರ್ ಕೂಡ ಅದ್ರ ಫೀಲಿಂಗ್ ಕೊಡಲ್ಲ. ಒಂದೊಳ್ಳೆ ಡಿಫ್ರೆಂಟ್ ಮೂವಿ ಮಾಡೋರು. ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ಮೂವಿ ನೋಡಕ್ಕೆ ಇಷ್ಟಪಡ್ತೀನಿ.
ಮೂವಿ ಬಗ್ಗೆ ಮಾತಾಡಂಗೆ ಇಲ್ಲ. ಮೂವಿ ಮಾತ್ರ ಸೈಕು. ಆಕ್ಚುಲಿ ಬಾಸ್ ಎಂಟ್ರಿ ಮಾತ್ರ ಸಖತ್ತು ಎಕ್ಸ್ಟ್ರಾಡಿನರಿ. ಅವ್ರ ಸಾಂಗ್ ಆಗ್ಲಿ, ಆ ಮೂವಿನೇ ಬೇರೆ ಲೆವೆಲ್. ಅದ್ರ ಬಗ್ಗೆ ಮಾತಾಡಕ್ ಪದಗಳೇ ಸಾಲಲ್ಲ. ಕಿಚ್ಚ ಬಾಸ್ಗೆ ಜೈ.